ಪಂಪಾಕ್ಷೇತ್ರ ಎಂದು ಹೇಳುವ hampi ಯ ವಿರೂಪಾಕ್ಷ ಸ್ವಾಮಿ ಕ್ಷೇತ್ರಕ್ಕೆ ಅಷ್ಟ ದಿಕ್ಕಿನ ಮೇರೆಗೂ ಅಷ್ಟ ದೇವಸ್ಥಾನಗಳಿವೆ. ಅವುಗಳಲ್ಲಿ ಪೂರ್ವಕ್ಕೆ ಕಿನ್ನರೇಶ್ವರ, ದಕ್ಷಿಣಕ್ಕೆ ಜಾಂಬವತೇಶ್ವರ, ಪಶ್ಚಿಮ ಸೋಮೇಶ್ವರ ದೇವಸ್ಥಾನ, ಉತ್ತರಕ್ಕೆ ಈ vani bhadreshwara, ಹಾಗೆ ಆಗ್ನೇಯಕ್ಕೆ ಸಿದ್ದೇಶ್ವರ, ನೈಋತ್ಯಕ್ಕೆ ಶಂಕರ, ವಾಯುವ್ಯ ಮಹಾಕಾಲ, ಈಶಾನ್ಯಕ್ಕೆ ದೇವಕಾತ, ಮಧ್ಯೆ ಇರುವಂಥದ್ದು ಹೇಮಕೂಟದ ವಿರೂಪಾಕ್ಷ ಸ್ವಾಮಿ. ಅತ್ಯಂತ ಸುಂದರ ಹಾಗೂ ನಿರ್ಜನ ಪ್ರದೇಶ ಅಂತ ಹೇಳ್ಬೋದು ಇದಕ್ಕೆ. ವಿಶೇಷ ದಿನಗಳಲ್ಲಿ ಇಲ್ಲಿ ಜನಗಳು ಸೇರ್ತಾರೆ, ಉಳಿದಂಗೆ ಸಾಮಾನ್ಯವಾಗಿ ಇದು ನಿರ್ಜನ ಪ್ರದೇಶ, ಶಾಂತ ಪ್ರದೇಶ. ಅಲ್ಲಿ ಕಾಣ್ತಾ ಇರೋದು ಪ್ರಾಕೃತಿಕವಾದ ಬಂಡೆಯಲ್ಲಿಯೇ ನಂದಿಯ ಆಕಾರವನ್ನು ಬಿಡಿಸಿರುವಂಥದ್ದು. ಪ್ರಾಕೃತಿಕ ಕೊಳಗಳು, ಇಲ್ಲಿರುವಂತಹ ಪವಿತ್ರ ತೀರ್ಥ ಸುಧಾ ತೀರ್ಥ ಅಂತ ಇದಕ್ಕೆ ಕರೀತಾರೆ. ಇಂಥ ಸುಮಾರು 7-8 ತೀರ್ಥಗಳು ಇಲ್ಲಿ ಕಂಡು ಬರುತ್ತವೆ. ಇದನ್ನು ಸುಧಾ ತೀರ್ಥ ಅಂತ ಕರೀತಾರೆ. ಖಂಡಿತವಾಗಲೂ hampiಗೆ ಬಂದಾಗ ಈ ಪ್ರದೇಶಕ್ಕೆ ಭೇಟಿ ನೀಡಿದರೆ ಒಂದು ವಿಶೇಷ ಅನುಭವ ಸಿಗಬಹುದು.